ನಾವು ದೇವರ ಹಬ್ಬಗಳನ್ನು ಆಚರಿಸುತ್ತೇವೆ, ನಾವು ಸಬ್ಬತ್ ದಿನವನ್ನು ಆಚರಿಸುತ್ತೇವೆ, ನಾವು ಹೊಸ ಒಡಂಬಡಿಕೆಯನ್ನು ಅನುಸರಿಸುತ್ತೇವೆ.
우리가 지금 절기를 지키고 있다. 안식일을 지킨다. 새 언약을 지킨다. 이런 어떤 표현을 할 때마다 이 도대체 어느 정도의 그 가치가 있는 것이길래 하나님께서 목숨 바쳐서 피 흘려서 이걸 가장 사랑하는 우리 자녀들에게 전달해 주시려고 이처럼 애를 쓰셨습니다.
ನಾವು ಇದನ್ನು ಹೇಳಿದಾಗಲೆಲ್ಲ, ದೇವರು ತನ್ನ ಜೀವವನ್ನೇ ತ್ಯಾಗ ಮಾಡುತ್ತಾ, ತನ್ನ ರಕ್ತವನ್ನು ಸುರಿಸುತ್ತಾ ತಾನು ಹೆಚ್ಚು ಪ್ರೀತಿಸುವ ತನ್ನ ಮಕ್ಕಳಿಗೆ ತಲುಪಿಸಲು ಈ ಸತ್ಯ ಎಷ್ಟು ಮೌಲ್ಯಯುತವಾಗಿದೆ ಎಂದು ನಾವು ಯೋಚಿಸುತ್ತೇವೆ. ಇದು ತನ್ನ ಪ್ರೀತಿಯ ಮಕ್ಕಳಾದ ನಮಗೆ ನೀಡಲು ದೇವರು ತ್ಯಾಗ ಮಾಡಿದ ಆತ್ಮಿಕ ಮೇರುಕೃತಿಯಾಗಿದೆ.
하나님께서 피 흘리시면서까지 우리에게 사랑하는 자녀들에게 주시기를 원하신 영적인 명품입니다.
ಅಲಾಸ್ಕಾ ಪ್ರದೇಶವನ್ನು $7.2 ಮಿಲಿಯನ್ ಮಾರಾಟ ಮಾಡಿದ 13 ವರ್ಷಗಳ ನಂತರ ರಷ್ಯನ್ನರು $300 ಮಿಲಿಯನ್ ಮೌಲ್ಯದ ಚಿನ್ನವನ್ನು ಅಲ್ಲಿ ಹೂತುಹಾಕಲಾಗಿದೆ ಎಂದು ಅರಿತುಕೊಂಡಾಗ ಅವರು ಗೋಳಾಡುತ್ತಾ ಅತ್ತರು.
720불에 알래스카 땅을 팔고 13년 만에 3억 불의 황금이 그 속에 매장되어 있었다는 사실을 뒤늦게 알았던 그 러시아 사람들은 땅을 치고 통곡을 했을 것입니다. 지금 우리가 안식일이나 유월절이나 또 3차 절기의 그 가치를 다 알지 못해서 야, 이 안식일을 지킨다는 것이 이거 얼마나 귀한 것인가, 절기를 지킨다는 것이 어느 정도 가치가 있는 것인가 알지 못해서 그냥 성경에 하나님이 지키라 하시니까 지켜야만 된다.
ಸಬ್ಬತ್ ದಿನ, ಪಸ್ಕಹಬ್ಬ ಅಥವಾ ಮೂರಾವರ್ತಿ 7 ಹಬ್ಬಗಳ ಮೌಲ್ಯವನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳದವರು ಸಬ್ಬತ್ ದಿನವನ್ನು ಆಚರಿಸುವುದು ಎಷ್ಟು ಅಮೂಲ್ಯವಾದುದು ಎಂದು ಕೇಳಬಹುದು. ಹಬ್ಬಗಳನ್ನು ಆಚರಿಸುವುದು ಎಷ್ಟು ಮೌಲ್ಯಯುತವಾಗಿದೆ? ಹೀಗೆ ಅವರು ಕೇವಲ ದೇವರು ನಮಗೆ ಅದನ್ನು ಆಚರಿಸಲು ಹೇಳಿದರಿಂದ ನಾವು ಅದನ್ನು ಆಚರಿಸಬೇಕು ಎಂದು ಯೋಚಿಸುತ್ತಾರೆ.
절대 그 정도의 어떤 가치가
ಎಷ್ಟಾದರೂ ಇದು ಹೆಚ್ಚು ಮೌಲ್ಯವನ್ನು ಹೊಂದಿದೆ. ನಾವು ಈಗ ಆಚರಿಸುತ್ತಿರುವ ಸಬ್ಬತ್ ದಿನವು ಹೆಚ್ಚು ಮೌಲ್ಯವನ್ನು ಹೊಂದಿದೆ.
우리가 지금 지키고 있는 이 안식일에도 그런 대단한 가치가 있습니다.
ದೇವದೂತರಿಗೂ ಈ ಸಂಗತಿಗಳನ್ನು ಲಕ್ಷ್ಯವಿಟ್ಟು ನೋಡಬೇಕೆಂಬ ಅಪೇಕ್ಷೆ ಉಂಟು ಎಂದು ಬರೆಯಲಾಗಿದೆ.
하늘의 천사들이 부러워할 만한 가치가 있더라는 것입니다. 이런 것을 우리가 생각하면서 하나님께서 왜 피 흘리시면서까지 이런 귀한 진리를 우리에게 주시려고 노력하셨을까?
ನಾವು ಈ ವಿಷಯವನ್ನು ಆಲೋಚಿಸುವಾಗ ದೇವರು ತನ್ನ ರಕ್ತವನ್ನು ಸುರಿಸುವಾಗಲೂ ಈ ಅಮೂಲ್ಯವಾದ ಸತ್ಯವನ್ನು ನಮಗೆ ನೀಡಲು ಏಕೆ ಪ್ರಯತ್ನಿಸಿದರು ಎಂದು ನಮ್ಮನ್ನೇ ಕೇಳಿಕೊಳ್ಳಬೇಕು. ನಾವು ಪ್ರತಿ ಶನಿವಾರ ಸಭೆಗೆ ಹೋಗುವುದರಲ್ಲೇ ಕೊನೆಗೊಳ್ಳಬಾರದು.
토요일만 되면 그저 교회 가는 것, 이 정도에 생각하는 이 새 언약의 복음의 가치가 그 정도밖에 안 된다.
ಹೊಸ ಒಡಂಬಡಿಕೆಯಲ್ಲಿ ಅದಕ್ಕಿಂತ ಹೆಚ್ಚಿನ ಮೌಲ್ಯವಿದೆ.
결코 아닙니다. 그래 생각하면 안식일이 소홀해지고 유월절과 절기, 새 언약 등등이 별 볼일이 없는 것처럼 이게 뭐 그리 중요할까?
ನಾವು ಅದರ ನಿಜವಾದ ಮೌಲ್ಯವನ್ನು ಅರ್ಥಮಾಡಿಕೊಳ್ಳಲು ವಿಫಲವಾದರೆ ಸಬ್ಬತ್ ದಿನ, ಪಸ್ಕಹಬ್ಬ, ಹಬ್ಬಗಳು ಮತ್ತು ಹೊಸ ಒಡಂಬಡಿಕೆಯನ್ನು ನಿರ್ಲಕ್ಷಿಸುತ್ತೇವೆ. ಅದು ಮುಖ್ಯವೇ ಎಂದು ಸೈತಾನನು ಆತ್ಮಿಕ ಶೋಧನೆಯನ್ನು ಪಿಸುಗುಟ್ಟುತ್ತಲೇ ಇರುತ್ತಾನೆ.
마귀는 자꾸 그렇게 영적인 미혹의 속삭임을 들려옵니다.
ಎಷ್ಟಾದರೂ ನಮ್ಮಿಂದ ಸತ್ಯವನ್ನು ತೆಗೆದುಹಾಕುವ ಸೈತಾನನ ದುಷ್ಟ ಯೋಜನೆಗಳಿವೆ.
그러나 그 이면에는 그것을 빼앗으려는 이와 같은 악한 계기가 반드시 그 속에 있기 때문에 하나님께서는 내가 올 때까지 너희에게 주는 이것을 어떻게 하라고요?
ದೇವರು ಏನೆಂದು ಹೇಳಿದರು? ಅವರು ಬರುವ ತನಕ ನಾವೇನು ಮಾಡಬೇಕು? ದೇವರು ಅದನ್ನು ಹಿಡಿದುಕೊಂಡಿರು ಎಂದು ಹೇಳಿದರು.
굳게 잡고 있으라.
ಅಲಾಸ್ಕಾದ ಬಾಹ್ಯ ನೋಟದ ಕುರಿತು ಯೋಚಿಸಿ.
알래스카의 겉모습만 볼 때에는 농사도 지을 수 없어요.
ಇದರಲ್ಲಿ ಬೆಳೆಯಲು ಸಾಧ್ಯವಿಲ್ಲ. ಜನರು ಅಲ್ಲಿ ವಾಸಿಸಲು ಸಾಧ್ಯವಿಲ್ಲ.
겉모습만 볼 때는 사람이 살만한 이와 같은 가치는 나지 못해요.
ಇದು ನಿಷ್ಪ್ರಯೋಜಕವಾಗಿ ಕಾಣಿಸಬಹುದು.
모든 것은 내면에 전부 숨겨져 있기 때문에 우리가 지키는 안식일이 그러합니다.
ಅದೇಕೆಂದರೆ ಎಲ್ಲವೂ ಒಳಗೆ ಅಡಗಿರುತ್ತದೆ. ಇದು ಸಬ್ಬತ್ ದಿನ ಮತ್ತು ನಾವು ಇಂದು ಆಚರಿಸುವ ಹಬ್ಬಗಳ ವಿಷಯದಲ್ಲೂ ಇದೇ ರೀತಿಯಾಗಿದೆ.
우리가 지키는 절기가 또한 그러하죠.
ದೇವರು ಕೊನೆ ಕಾಲದಲ್ಲಿ ಎರಡನೇ ಬಾರಿ ಈ ಭೂಮಿಗೆ ಶರೀರದಲ್ಲಿ ಬಂದಾಗ ನಮಗೆ ಕಲಿಸಿದ ಹೊಸ ಒಡಂಬಡಿಕೆಯ ಸತ್ಯದ ವಿಷಯದಲ್ಲೂ ಇದು ನಿಜವಾಗಿದೆ.
하나님께서 이 마지막 시기에 또다시 한번 육체 장막을 쓰시고 오셔서 우리에게 일깨워 주신 새 언약의 진리의 가치가 또 그러합니다.
ಅದು ಎಷ್ಟು ಮೌಲ್ಯಯುತವಾಗಿದೆ ಎಂದು ಬರೆಯಲಾಗಿದೆ.
얼마나 귀한 것이었으면 보이는 것은 잠깐이지만 보이지 않는 것은 영원하다.
ಕಾಣುವಂಥದು ಸ್ವಲ್ಪ ಕಾಲ ಮಾತ್ರ ಇರುವುದು, ಕಾಣದಿರುವಂಥದು ಸದಾಕಾಲವೂ ಇರುವುದು.
그런 가치의 영원성은 뭐 이런 말로 표현할 수 없겠죠.
ಮೌಲ್ಯವು ಶಾಶ್ವತವಾಗಿದೆ. ಇದನ್ನು ಪದಗಳಲ್ಲಿ ವಿವರಿಸಲು ಸಾಧ್ಯವಿಲ್ಲ, ಅಲ್ಲವೇ? ಸತ್ಯವೇದವು ನಮಗೆ ಸತ್ಯವನ್ನು ಮಾತ್ರ ಕಲಿಸುವ ದೇವರ ವಾಕ್ಯವಾಗಿದೆ.
성경은 오직 우리에게 진실만을 알려주는 하나님의 말씀입니다.
ಇದು ಸತ್ಯದ ಪುಸ್ತಕವಾಗಿದೆ.
가치 없는 것인데도 불구하고 가치 있다라고 이렇게 거짓으로 속인 진리의 책은 결단코 아닌 것입니다.
ನಿಷ್ಪ್ರಯೋಜಕವಾದದ್ದನ್ನು ಮೌಲ್ಯಯುತವಾಗಿದೆ ಎಂದು ಪ್ರಸ್ತುತಪಡಿಸುವ ಮೂಲಕ ಅದು ಎಂದಿಗೂ ನಮ್ಮನ್ನು ಮೋಸಗೊಳಿಸುವುದಿಲ್ಲ.